ನಾನು ಹೇಳುವುದೇ ಸರಿ ಅಂತಕ್ಕಂಥ ಒಂದು ಮನೋಭಾವದಿಂದ ಹೊರಟಾಗ ಸಂಘಟನೆಯ ಜೋಡುವಿಕೆ ಹೊರಟೋಗಿ ಅದು ತುಂಡಾಗ್ಲಿಕ್ಕೆ ಶುರುವಾಗುತ್ತೆ, ಸಣ್ಣ ಪುಟ್ಟ ಗುಂಪುಗಳಾಗಿ ಪರಿವರ್ತನೆ ಆಗಿರುತ್ತೆ. ಆ ಕಾರಣಕ್ಕೋಸ್ಕರ ಇವತ್ತು ಇಡೀ ಜಿಲ್ಲೆಯಲ್ಲಿರ್ತಕ್ಕಂಥ ಹಿಂದುಳಿದ ಸಮೂಹ ಅದನ್ನು ಒಗ್ಗೂಡಿಸ್ತಕ್ಕಂಥ, ಅದು ಯಾಕೋ ನಮ್ಮಿಂದ ಸ್ವಲ್ಪ ದೂರ ಇದೆ, ಅದನ್ನು ವಾಪಸ್ ಪಕ್ಷಕ್ಕೆ ಕರೆದುಕೊಂಡು ಬರುವಂಥ ಬಹುದೊಡ್ಡ ಜವಾಬ್ದಾರಿ ಇವತ್ತು ರಮೇಶ್ ಅವರ ಹೆಗಲ ಮೇಲಿದೆ. ನಾನು ಮಧು ಬಂಗಾರಪ್ಪನವ್ರನ್ನ ಮೆಚ್ಚುತ್ತೇನೆ. ಕಾರಣ ಅಂತಂದ್ರೆ ರಮೇಶ್ನಂತ ಒಬ್ಬ ಮೈಕ್ರೋಸ್ಕೋಪಿಕ್ ಜಾತಿಯನ್ನು ಹುಡುಕಿ ಅವ್ರು ಬಾಕಿ ಎಲ್ಲರೂ ಅವರ ಬಂಟ್ಸ್ ಅಂತ ತಿಳ್ಕೊಂಡಿದ್ದಾರೆ. ಒಳಗೇನೆ ಅತ್ಯಂತ ಹಿಂದುಳಿದ ಜಾತಿಯೊಳಗೆ ಹಿಂದುಳಿದಂತ ನಾಡವ ಮೈಕ್ರೋಸ್ಕೋಪಿಕ್, ಬಹುಶಃ ದುರ್ಬೀನ್ ಹಾಕೊಂಡು ಹುಡುಕೊಂಡ್ರೆ ಬಹಳ ಕಡಿಮೆ ಸಿಗ್ಬೋದು. ಅಂಥವರನ್ನು ಹುಡುಕಿ ನೀವು ಜಿಲ್ಲಾಧ್ಯಕ್ಷರನ್ನಾಗಿ ಮಾಡಿರುವಂಥದ್ದು ಆ ಜಾತಿಯ ಒಬ್ಬ ಕಾರ್ಯಕರ್ತನ ಕರ್ತೃತ್ವ ಶಕ್ತಿಗೆ ಮಾನ್ಯತೆಯನ್ನು ತಾವು ಕೊಟ್ಟಂಗಾಗಿದೆ. ನಮ್ಮ ಜಿಲ್ಲೆಯಲ್ಲಿ ಸವಾಲಿನ ದಿನಗಳು ಕಣ್ಮುಂದಿವೆ. ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಮತ್ತು ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಬರೋದಿದೆ. ಅವತ್ತಿನ ದಿವಸ ಈ ಜಿಲ್ಲೆಯಲ್ಲಿರ್ತಕ್ಕಂಥ ಬಹುಸಂಖ್ಯಾತ ಹಿಂದುಳಿದ ಮತದಾರರನ್ನು ನಮ್ಮೊಟ್ಟಿಗೆ ಕರ್ಕೊಂಡು ಬರುವಂಥ ಕೆಲಸವನ್ನ ನಾವೆಲ್ಲರೂ ಸೇರಿ ಮಾಡಬೇಕು. ನಮ್ಮ ನಾಯಕರಾಗಿ ರಮೇಶ್ ಅವರು ಮುಂದೆಜ್ಜೆ ನೀಡಬೇಕು. Coming together, thinking together and working together, that is the organisation. ನಾವು ಒಟ್ಟಾಗಿ ಬರುವಂಥದ್ದು, ಯಾವುದೋ ಒಂದು ಕರೆ ಕೊಟ್ಟರೆ ಒಟ್ಟಾಗಿ ಬರುವಂಥದ್ದು, ಒಟ್ಟಾಗಿ ಆಲೋಚನೆ ಮಾಡ್ತಕ್ಕಂಥದ್ದು, ಒಟ್ಟಾಗಿ ಆಲೋಚನೆ ಮಾಡಿದ ನಂತರ ನಾನು ಹಂಗೆ ಹೇಳಿದೆ, ಅವನು ಕೇಳಿಲ್ಲ, ಇವನು ಹೇಳಿದಾನೆ, ಇವನು ಮಾಡ್ಕೊಂಡು ಹೋಗಲಿ, ಈ ಥರ ಅಪಸ್ವರಗಳಿಲ್ಲದೆ ಆ ತೀರ್ಮಾನ ಎಲ್ಲರದು ನಮ್ಮದೇ ಇದು ಅಂತೇಳಿ ಪ್ರತಿಯೊಬ್ಬರು ಹೇಳ್ಕೊಂಡು ಒಟ್ಟಾಗಿ ಕೆಲಸ ಮಾಡೋದು. ಅದರ ಕೊರತೆ ಪಕ್ಷದೊಳಗೆ ನಮ್ಮ ಜಿಲ್ಲೆಯಲ್ಲಿದೆ. ಒಟ್ಟಾಗಿ ಬರೋದೇ ಇಲ್ಲ, ಗುಂಪಾಗಿ ಬರೋದು. ನಾವು ಹೋಗ್ಬೇಕಾದ್ರೂ ಗುಂಪಾಗಿ ಹೋಗೋದು, ಮತ್ತೆ ಪರಸ್ಪರ ಟೀಕೆ ನಮ್ಮ ನಮ್ಮ ಮಧ್ಯೆನೆ, ನಮ್ಮ ಕಾರ್ಯಕರ್ತರ ಮಧ್ಯೆನೆ. ಇಲ್ಲಿ ಯಾರೂ ಯಡಿಯೂರಪ್ಪನವ್ರನ್ನ ಅವರ ಮಕ್ಕಳನ್ನ ಟೀಕೆ ಮಾಡಿದ ನಾಯಕರನ್ನ ನಾನು ನೋಡಲೇ ಇಲ್ಲ.
ಬಿಜೆಪಿ ಟೀಕೆ ಮಾಡೋರೇನು ನೋಡಲಿಲ್ಲ ನಾನು, ಕಡಿಮೆ, ವೆರಿ ಫ್ಯೂ, ಇಲ್ಲೇ ಇಲ್ಲ ಅಂತ ಹೇಳೋಕ್ಕಾಗಲ್ಲ, ಬಹಳ ಕಡಿಮೆ. ಆದರೆ ನಮ್ಮವರು ಟೀಕೆ ಮಾಡೋ ಸಂಖ್ಯೆ ಬಹಳ ಇದೆ. ಅದೇನು ನಮ್ಮನ್ನ ಮೀರಿದ ಆತ್ಮೀಯತೆ ಸಂಬಂಧ ಅವ್ರ ಜೊತೆಗಿದೆಯೋ ನಂಗೆ ಗೊತ್ತಿಲ್ಲ. ಈ ಜಿಲ್ಲೆಯೊಳಗೆ ಪಕ್ಷವನ್ನ ಕಟ್ಟಲಿಕ್ಕೆ ರಾಜಕೀಯ ಎದುರಾಳಿಗಳಾಗಿರ್ತಕ್ಕಂಥವ್ರ ಜೊತೆಗೆ ಬಹಳ ಸೌಹಾರ್ದ ಸಂಬಂಧಗಳನ್ನ ಇಟ್ಟುಕೊಂಡು ಪಕ್ಷ ಕಟ್ಟಕ್ಕಾಗೋದಿಲ್ಲ. ಸಂಘರ್ಷದ ದಿನ ಇದು ಹೋರಾಟದ ಮೂಲಕ ಕಟ್ಟಬೇಕು. ಎಲ್ಲಿ ನಮ್ಮ ಶಾಸಕರಿಲ್ವೋ ಅಲ್ಲಿ ನಮ್ಮ ಕಾರ್ಯಕರ್ತರು ಹೋರಾಟಗಳನ್ನ ಪ್ರಾರಂಭ ಮಾಡಬೇಕು. ಅಲ್ಲಿಯ ಸಮಸ್ಯೆ ತಗೊಂಡು ಹೋರಾಟ ಮಾಡಬೇಕು. ಸರ್ಕಾರ ನಮ್ಮದಿದೆ, ಶಾಸಕ ಬೇರೆಯವನಿದ್ದಾನೆ. ಸರ್ಕಾರ ಕೊಟ್ಟ ಸವಲತ್ತನ್ನ ಜನಕ್ಕೆ ಮುಟ್ಟಿಸಿಲ್ಲ, ಅದನ್ನು ನಾವು ಮುಟ್ಟಿಸ್ತೇವೆ ಅಂತ ಕಾರ್ಯಕರ್ತರು ಹೊರಡಬೇಕು. ಅದು ಬಿಟ್ಟು ಅಲ್ಲಣ್ಣ ನಮ್ಮ ಪಕ್ಷನ ಅಧಿಕಾರದಾಗಿದೆ, ನಾವೇನು ಹೋರಾಟ ಮಾಡೋದು ಇಲ್ಲ. ಹೋರಾಟ ಆ ಸವಲತ್ತುಗಳನ್ನ ಬಡವರ ಮನೆ ಬಾಗಿಲಿಗೆ ಮುಟ್ಸಕ್ಕೋಸ್ಕರ, ಬಡವರ ಪರ ನಾವಿದ್ದೇವೆ, ಶೋಷಿತರ ಪರ ಇದ್ದೇವೆ ಅಂತ ತೋರ್ಸಕ್ಕೋಸ್ಕರ ಹೋರಾಟಗಳನ್ನ ಮಾಡಬೇಕು. ಈ ಥರ ಒಟ್ಟಾಗಿ ಮಾಡುವಂಥ ಎಲ್ಲ ಜವಾಬ್ದಾರಿಯನ್ನ ಸದ್ಯಕ್ಕೆ ಜವಾಬ್ದಾರಿ ತಗೊಂಡಿರ್ತಕ್ಕಂಥ ರಮೇಶ್ ಅವ್ರಿಗೆ ಹೇಳಿದ್ದೇವೆ. ಅದೇ ರೀತಿ ಮಹಿಳಾ ಸಮಾವೇಶ ಆಗುತ್ತೆ ಅಂತಂದರೆ ನಮ್ಮ ಬಂಡಿ ಅವರು ಕೂಡ ಅದನ್ನ ಆಲೋಚನೆ ಮಾಡಬೇಕು. ಪಕ್ಷದ ಗೆಜ್ಜೆ ಕಟ್ಟಿಕೊಂಡು ಕುಣಿದ್ರೆ ಮಾತ್ರ ಸಾಧ್ಯ ಆಗುತ್ತೆ ಅನ್ನಂಥ ವಿನಂತಿಯನ್ನು ಮಾಡ್ತಾ ಇದೆಲ್ಲವನ್ನೂ ನಮ್ಮ ರಮೇಶ್ ವಿದ್ಯಾವಂತ, ಯೂನಿವರ್ಸಿಟಿಯಲ್ಲಿ ಕೆಲಸ ಮಾಡೋದು. ಯೂನಿವರ್ಸಿಟಿಯಲ್ಲಿ ಕೆಲಸ ಮಾಡುವುದು ಅಂತಂದರೆ ಅಬಾಬಾಬ ಎಲ್ಲ ಕೆಟ್ಟ ರಾಜಕಾರಣದ ಮಧ್ಯೆ ಬದುಕುವುದು ಅಂತ ಅರ್ಥ. ಯೂನಿವರ್ಸಿಟಿ ಅಂದರೆ ಹಂಗಿದೆ, ಜಾತಿಯ ರಾಜಕಾರಣ ಇದೆ, ದುಡ್ಡಿನ ರಾಜಕಾರಣ ಇದೆ, ಗುಂಪು ಜಗಳಗಳಿವೆ, ಒಳ ವ್ಯವಹಾರಗಳಿವೆ, ಭ್ರಷ್ಟಾಚಾರ ಇದೆ. ಆದರೆ ಎಲ್ಲೇನು ಏನೇನು ಇರಬಾರ್ದು ಅದರ ಮಧ್ಯೆ 5 ಜನರ ಕೈ ಕೆಳಗೆ ಅವರ ಆಪ್ತ ಸಹಾಯಕರ ಕೆಲಸ ಮಾಡಿದ ನಿಮಗೆ ಎಲ್ಲರನ್ನೂ ಹೊಂದಿಸ್ಕೊಂಡೋಗೋ ಶಕ್ತಿ ಇದೆ ಅಂತ ನಾನು ನಂಬ್ತೇನೆ. ವಿದ್ಯಾವಂತರಿದ್ದೀರ ತಾವು, ನಮ್ಮ ಶಾಸಕರಾಗಬೇಕಾಗಿತ್ತು. ನಿಮಗೆ ಯೋಗ್ಯತೆ ಇದೆ, ಇನ್ನು ಯೋಗ ಬರೋಕ್ಕೆ ಟೈಮ್ ತಗೊಳ್ತಾ ಇರ್ಬೋದು, ಯೋಗ ಯಾವತ್ತೊಂದು ದಿವಸ ಬರುತ್ತೆ. ತಾವೆಲ್ಲರ ಆರೋಗ್ಯ ಕೆಲಸವನ್ನು ಮಾಡಿ. ಯಾರ್ಯಾರು ಪದಾಧಿಕಾರಿಗಳು ಮಾಡ್ತಿರೋ ತಾಲೂಕಲ್ಲಿ ಅವರಿಗೆ ಒಂದು ಪುಸ್ತಕ ಪ್ರಿಂಟ್ ಮಾಡಿ, ಯಾವ್ಯಾವ ಇಲಾಖೆಯಲ್ಲಿ ಯಾವ್ಯಾವ ಇದರಿಂದ, ಇನ್ಕ್ಲೂಡಿಂಗ್ ಎಜುಕೇಷನ್ ಡಿಪಾರ್ಟ್ಮೆಂಟ್ ಇಲಾಖೆಯೊಳಗೆ ಹಿಂದುಳಿದವರಿಗೆ ಏನೇನು ಸವಲತ್ತುಗಳಿವೆ, ಯಾವ ಸೌಲಭ್ಯನ ಯಾರಿಗೆ ಕೊಡಿಸ್ಬೋದು ಅಂತಕ್ಕಂಥ ಒಂದು ಸಣ್ಣ ಕಿರುಹೊತ್ತಿಗೆ. ಅದಿಲ್ಲದೆ ಇದ್ದರೆ ನಮ್ಮ ಕಾರ್ಯಕರ್ತರು ನಾಯಕರ್ತರು ನಮ್ಮ ಕೇರಿಯಲ್ಲಿರ್ತಾರೆ, ಯಾರೋ ಒಬ್ಬನು ಬಂದು ಹೇಳ್ತಾನೆ ನಂಗೆ ಹಿಂಗಾಗಿದೆ ಅಂತ, ಏನು ಹೇಳಬೇಕು ಅಂತ ಗೊತ್ತಾಗಲ್ಲ. ಅದ್ರ ಬದಲಾಗಿ ನಿನಗೆ ಈ ಪ್ರಾಬ್ಲಮ್ ಇದೆಯಾ, ಬಾ ಈ ಇಲಾಖೆಯೊಳಗೆ ಇಂಥ ಸವಲತ್ತಿದೆ, ನಮ್ಮ ಸರ್ಕಾರ ಕೊಟ್ಟಿದೆ, ಸಿದ್ದರಾಮಯ್ಯವ್ರು ಕೊಟ್ಟಿದ್ದಾರೆ, ಕೊಡಿಸ್ತೇನೆ ಅಂತ ಕರ್ಕೊಂಡು ಹೋಗ್ತಕ್ಕಂಥ ಒಂದು ಮಾರ್ಗದರ್ಶಿದ ಬುಕ್ಲೆಟ್. ಅದರಲ್ಲಿ ತಾಲೂಕಾ ಮಟ್ಟದ, ಜಿಲ್ಲಾ ಮಟ್ಟದ ಅಧಿಕಾರಿಗಳ ಫೋನ್ ನಂಬರ್ ಇರಬೇಕು, ಮಾಹಿತಿ ಇರಬೇಕು. ಅದೇ ರೀತಿ ಎಲ್ಲ ಕಡೆ ಅದು SC ST ಇರಲಿ, ಅಲ್ಪಸಂಖ್ಯಾತರಿರಲಿ, ಅವರವರ ವಿಭಾಗದಲ್ಲಿ ಮಾಡಬೇಕು. ಆದಷ್ಟು ಪ್ರಯತ್ನ ಅದನ್ನು ಮಾಡಿ ಅನ್ನಂತ ವಿನಂತಿ ಮಾಡಿ ನಿಮಗೆ ಶುಭ ಹಾರೈಸ್ತೇನೆ. ಒಳ್ಳೆಯದಾಗಲಿ. ನಮ್ಮ ಯಶಸ್ವಿ ನಾಯಕರಾಗಿ ತಾವು ಈ ಜಿಲ್ಲೆಯಲ್ಲಿ ಬೆಳಿಬೇಕು ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ನನ್ನ ಮಾತು ಮುಕ್ತಾಯ ಮಾಡ್ತೇನೆ. ಧನ್ಯವಾದ.